ಕೋಲಾರ ನಗರದ ಚಿಕ್ಕ ನಂಜಪ್ಪ ಪಾರ್ಕ್ನಲ್ಲಿ ಪಾರ್ಕ್ ಲೆಜೆಂಡ್ಸ್ ಹಿರಿಯ ನಾಗರಿಕರು ಆಯೋಜಿಸಿದ್ದ ಮಕ್ಕಳ ಸೀಸನ್ ಟೂ ಕ್ರಿಕೆಟ್ ಮ್ಯಾಚ್ಗಳು ಜನಮನ ಮೆಚ್ಚುಗೆ ಗಳಿಸಿ ಪ್ರಶಂಸೆಗೆ ಪಾತ್ರವಾಯಿತು. ಕೋಲಾರ ನಗರದ ಶಹಿನ್ಶಾ ನಗರದ ಚಿಕ್ಕನಂಜಪ್ಪ ಪಾರ್ಕ್ನಲ್ಲಿ ಪಾರ್ಕ್ ಲೆಜೆಂಡ್ಸ್ ಹಿರಿಯ ನಾಗರಿಕರು ಶಹಿನ್ಶಾ ಮಕ್ಕಳಿಗಾಗಿ ಆಯೋಜಿಸಿದ್ದ ಸೀಸನ್ ಟೂ ಕ್ರಿಕೆಟ್ ಮ್ಯಾಚ್ಗಳು ಜನಮನ ಮೆಚ್ಚುಗೆ ಗಳಿಸಿ ಪ್ರಶಂಸೆಗೆ ಪಾತ್ರವಾಯಿತು. ಕೋಲಾರ ಲಿಟಲ್ ಚಾಲೆಂಜರ್ಸ್ ಜೂನಿಯರ್ಸ್ ಮತ್ತು ಸೀನಿಯರ್ಸ್ ಟೀಮ್ಗಳ ವಿರುದ್ಧ ಜೆಡ್ಎ ಲಿಟಲ್ ಟೈಗರ್ಸ್ ಸೀನಿಯರ್ಸ್ ಮತ್ತು ಜೂನಿಯರ್ ಕ್ರಿಕೆಟ್ ಟೀಮ್ಗಳ ನಡುವೆ ನಡೆದ ಬೆಸ್ಟ್ ಆಫ್ ಫೋರ್ ಮ್ಯಾಚ್ಗಳಲ್ಲಿ ಜೂನಿಯರ್ ವಿಭಾಗದಲ್ಲಿ Z A Little Tigers cricket team winners ಆಗಿ ಹೊರಹೊಮ್ಮಿದ್ದು, Kolar Little Challengers team runners up ಆಗಿ ಬಹುಮಾನ ಗಳಿಸಿತು.
ये किसके तरफ से हार रहे हमारे पार्क एजेंसी तरफ से इनको हार नाम बोल को डालो ये वो आज हाँ और उनको हारा नामा बोल को डाला थोड़ा
ಸೀನಿಯರ್ ಟೀಮ್ ವಿಭಾಗದಲ್ಲೂ ವಿನ್ನರ್ಸ್ ಆಗಿ Z A Little Tigers cricket team ಗೆದ್ದು ಬೀಗಿದ್ರೆ, Kolar Little Challengers team runner ಆಗಿ ತೃಪ್ತಿ ಪಟ್ಟಿಕೊಂಡಿತ್ತು.
अमजद भाई को डालो पार्क लेजेंड की तरफ से अमजद भाई।
ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡ ಹಾಗೂ ಪಾರ್ಕ್ ಲೆಜೆಂಡ್ ಅಹ್ಮದ್ ಫೀರ್ ಉರ್ಫ್ ಜಾವು ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಮಕ್ಕಳ ಮೊಬೈಲ್ಗೆ ಆಟಿಕೆ ಆಗುತ್ತಿದ್ದು, ಅದನ್ನು ತಪ್ಪಿಸಲು ಹಾಗೂ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಎರಡನೇ ಪ್ರಯತ್ನವಾಗಿ ಮಕ್ಕಳಿಗೆ ಆಕರ್ಷಕವಾದ ಕ್ರಿಕೆಟ್ ಆಟವನ್ನು ಕೇವಲ ನಾಲ್ಕು ಟೀಮ್ಗಳ ಮಧ್ಯೆ ಆಡಿಸಿದ್ದು, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಆಟಗಳನ್ನು ಆಡಿಸುವ ಯೋಜನೆ ರೂಪಿಸುವುದಾಗಿ ತಿಳಿಸಿದರು. ಚಿಕ್ಕ ನಂಜಪ್ಪ ಪಾರ್ಕ್ ಲೆಜೆಂಡ್ಸ್ ಯಾವುದೇ ಭೇದ ಮಾಡದೆ ಎಲ್ಲರ ಸಹಕಾರ ಪಡೆದು ಮಕ್ಕಳನ್ನು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸದೃಢವಾಗಿಸಲು ಯಾವುದೇ ಆಟ ಆಡಲು ಸಹಕಾರ ನೀಡಲಾಗುತ್ತದೆ. ನಗರಸಭೆ ವತಿಯಿಂದ ಹೆಣ್ಣು ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಪಾರ್ಕ್ನಲ್ಲಿ ಸ್ಕೇಟಿಂಗ್ ಹಾಗೂ ಬ್ಯಾಡ್ಮಿಂಟನ್ ಕೋರ್ಟ್ ಮಾಡಿಕೊಟ್ರೆ ಬಹಳ ಅನುಕೂಲ ಆಗಲಿದ್ದು, ಇದರ ಬಗ್ಗೆ ನಗರಸಭೆ ಸದಸ್ಯರು ಹಾಗೂ ಅಧ್ಯಕ್ಷರು ಗಮನ ಹರಿಸಬೇಕೆಂದು ಮನವಿ ಮಾಡಿದರು. ದಾನಿಗಳಾದ ಯುಟಿಸಿ ಸಲೀಂ ಬೆಂಚನಹಳ್ಳಿ, ಹಿದಾಯತ್ ರವರುಗಳು ಬಹುಮಾನಗಳನ್ನು ಪ್ರಾಯೋಜಕತ್ವ ಮಾಡಿದ್ರು. ಜೂನಿಯರ್ ಮತ್ತು ಸೀನಿಯರ್ ಟೀಮ್ಗಳ best of the series, best bowler, best batsman ಬಹುಮಾನಗಳನ್ನು ನೀಡಲಾಯಿತು. ಮ್ಯಾಚ್ಗಳಲ್ಲಿ ಭಾಗವಹಿಸಿದ್ದ ಎಲ್ಲ ಆಟಗಾರರಿಗೆ ನೆನಪಿನ ಕಾಣಿಕೆ ಹಾಗೂ ಮೆಡಲ್ಗಳನ್ನು ವಿತರಿಸಲಾಯಿತು ಹಾಗೂ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕನಂಜಪ್ಪ ಪಾರ್ಕ್ ಲೆಜೆಂಡ್ಸ್ ಸದಸ್ಯರುಗಳಾದ ನಸೀರ್, ನಸ್ರುಲ್ಲಾ ಖಾನ್, ಆಸಿಫ್ ಪಾಷಾ, ಜೆಎ ಬಕಾಶ್, ಸೈಯದ್ ಮೊಯುದ್ದೀನ್, ಎನ್ ಇಮ್ತಿಯಾಜ್, ಇಸ್ಮಾಯಿಲ್ ಖಾನ್, ಸೈದ್ ರೇಡಿಯಂ ಗೋಲ್ಡ್ ಬಕಾಶ್, ಮುಜಾವೀರ್ ಖಾನ್, ಅಂಪೈರ್ ಆಸಿಫ್, ಜಮೀರ್ ಪಾಷಾ, ಟಿಪ್ಪು, ಮುಸಾವೀರ್ ಬೆಮಲ್, ಫಿರ್ದೋಸ್ ನಜಮುದ್ದೀನ್, ಇಮ್ತಿಯಾಜ್, ಎಂಎ ಆಸೀಸ್, ಹಿರಿಯ ಕ್ರೀಡಾಪಟು ಗೌಸ್ ಖಾನ್ ಮುಂತಾದವರು ಉಪಸ್ಥಿತರಿದ್ದರು.
Okay
Twinkle twinkle little star, Park legend super star. Twinkle twinkle little star, twinkle twinkle little star.
Okay.
हाँ,
हर बार हारने की वजह क्या? क्या प्ले बॉलिंग में तुम्हारी कमी है, क्या बैटिंग में कमी है? क्या वास्ते तुम्हें बारह बारह?
बैटिंग बैटिंग कोलैप्स होती है जब जब उसके वास्ते ज़्यादा डॉट होती, उसके वास्ते रहती फील्डिंग में ये करना।
हाँ हाँ, तो लास्ट टाइम भी तुम्हें बोले थे ये बार हमें जीतना कर को, फिर क्या होगा फिर ये बार तुम्हें?
नेक्स्ट टाइम भी बोल रही, नेक्स्ट टाइम पक्का जीतती इंशाल्लाह।
हाँ, ये बारह बार तुम्हें हारने का रही, उसमें क्या भी प्लेयर में किसमें क्या बॉलिंग में किसमें तो भी डैमेज है कि ना बैटिंग में डैमेज है?
नहीं नहीं, ज़रा ओवर थ्रो फील्डिंग में ज़रा ये है, वो सुधारती।
फील्डिंग। हाँ, अभी तुम्हें ये सुधार लगो, नेक्स्ट टाइम फिर तुम्हें जीतने की उम्मीद करती हैं कि हाँ हाँ,
हाँ, पक्का जीतते नेक्स्ट टाइम इंशाल्लाह। Hundred percent.
Vice captain तुम्हें अच्छे है तुम्हें।
इनो इनो वैसे।
हाँ, बात करो, तुम्हें कैसा जीते है, कितने रन से जीते है?
Team manager.
हाँ हाँ हाँ, बात करो भाई।
हमें अच्छा खेला, हमारी टीम भी फुल फॉर्म में थी, लेकिन उनकी जरा मिस्टेक हुआ कर को हार गया।
हाँ हाँ,
बीस रन से हार गए उन्होंने।
ओके। उनकी उसमें क्या कमी थी? बैटिंग कमी थी क्या बॉलिंग में ये थे उन्होंने ज़रा?
बॉलिंग में थे, बैटिंग जरा अच्छा खेले उन्होंने,
हाँ हाँ, बॉलिंग सीधा नहीं कराए
बॉलिंग सीधा नहीं।
इस वजह।
तो हमारे कैप्टन ने टीम को अच्छे से निभाकर उनको जीत हासिल करे, मैं बहुत शुक्रिया अदा करता हूँ।
हाँ हाँ हाँ,
इन्हों दो ओवर में दो ओवर में पांच रन को खिलाई, अच्छा खेला फिर।
माशाअल्लाह माशाअल्लाह, अच्छे बोला। हाँ, जो साथ ही साथ ही तुम्हारे जोड़ीदार प्लेयर्स कौन अच्छा बॉलिंग करे?
यूसुफ यूसुफ, हाँ
हाँ हाँ, इन्हों अच्छा करेगी बॉलिंग है। बैटिंग कौन अच्छा करे तुम्हारी इसमें?
बैटिंग अयान,
इन्हों बैटिंग करेगी।
इन्होंने दो जने पार्टनरशिप करे, मैच को फर्स्ट मैच जीता है।
हाँ हाँ,
इंशाअल्लाह हमें फिर एक बार जीत।
फिर आइंदा फिर तुम्हें फिर तुम्हें जीती ये।
इंशाअल्लाह।
हाँ हाँ
डालो भैया, डालो डालो भैया।
पहले
शुरू करें
नहीं, विनर्स
Kolar little challengers, Kolar little challengers, Kolar little challengers, runners captain Moin.
नहीं नहीं,
हाँ मैं
ವಿನ್ನರ್ಸ್ ಎಲ್ಲಿ ವಿನ್ನರ್ ವಿನ್ನರ್
नहीं, ये दलाल
हाँ, ऐसा फिर हाँ
ಓಕೆ, और अंदर विनर्स बोलो।
आ
आ जाओ next.
नहीं, बात बात
Little Challengers winning team captain Zain.
कौन सी टीम है?
Little Challengers बड़े बड़े
बड़े बड़े
बड़े भाई
कैप्टन ज़ैन।
हाँ यार आओ। हाँ
पीछे खड़ो, पीछे खड़ो, पीछे चलो, पीछे चलो, पीछे चलो अंदर, पीछे चलो बेटा, पीछे चलो बेटा, पीछे चलो, पीछे चलो।
हाँ ओके,
पीछे चलो, पीछे चलो।
जैन स्पीच ए बोलना
बोलो बोलो, बात करो।
Second season
second time फिर तुम्हें के बारे में बच्चा में
ಸರ್ ಈಗ ಕಳೆದ ಹದಿನೈದು ಸಲ ನೀವು ಒಂದು ಜೂನಿಯರ್ಸ್ ಮಾಡಿದ್ರಿ. ಈ ಸಾರಿ ನೀವು ಏನು ಇದಕ್ಕೆ ಪ್ರೇರಣೆ ಪ್ರೇರಣೆ ಮೊದಲು ಮೊದಲೇ ಪ್ರೇರಣೆ ಮತ್ತು ಹೇಗೆ ಮತ್ತು ಯಾವ್ಯಾವ ಟೀಮ್ ಭಾಗವಹಿಸಿದ್ವು, ಎಷ್ಟು ಟೀಮ್ ಆದರೆ ನಿಮ್ಗೆ ಯಾರು ಸಹಕಾರ ಕೊಟ್ಟರು ಸರ್?
ಸರ್, ಮೊದಲು ಹೇಳೋಕ್ಕೆ ನಾನು ಇದು ಇಷ್ಟಪಡ್ತೀನಿ, ನಮ್ಮ ಪಾರ್ಕ್ ಲೆಜೆಂಡ್ಸ್ ಅವರು ಎಲ್ಲದಕ್ಕೆ ಸಾರ ಸಹಕಾರ ಕೊಡೋಕ್ಕೆ ರೆಡಿ ಇದ್ದಾರೆ ನಮಗೆ ಸ್ಪೋರ್ಟ್ಸ್ಗೆ. ಯಾಕಂದರೆ ನಮ್ಮ ಪಾರ್ಕ್ ಲೆಜೆಂಡ್ಸಲ್ಲಿ ಏನಿದೆ ಅಂದರೆ ಹೆಲ್ತ್ ಮೇಲೆ ಜಾಸ್ತಿ ನಾವು ಜ್ಞಾನ ಕೊಡ್ತೀವಿ ಮಕ್ಕಳಿಗೆ. ಯಾಕಂದರೆ ನಮ್ಮ ಮಕ್ಕಳು ಅಡ್ ಎಡಿಟ್ ಆಗಬಾರ್ದು, ಎಲ್ಲಿನ ಹೋಗಿ ಬರೀ ಸ್ಪೋರ್ಟ್ಸಲ್ಲೇ ಇರಬೇಕು. ಇನ್ ಕೇಸ್ ಫ್ಯೂಚರ್ ನಮ್ಮ ಮಕ್ಕಳು ಇಂಡಿಯಾಗೆ ಏನೂ ಇರಲಿ, ನಮ್ಮ ಇಂಡಿಯಾಗೆ ಆಡೋಕ್ಕಂತ ಇಷ್ಟಪಡ್ತೀವಿ ನಾವು. ಅಷ್ಟು ಸಹಕಾರ ನಮಗೆ ಪಾರ್ಕ್ ಲೆಜೆಂಡ್ಸಿಂದ ನಮ್ಮ ಮಕ್ಕಳಿಗೆ ಕೊಡೋಕ್ಕೆ ನಾವು ಇಷ್ಟಪಡ್ತೀವಿ. ಅವ್ರು ಸೆಕೆಂಡ್ ಮಾತು ಸಹಕಾರ ಕೊಟ್ಟು ನಮ್ಮದು ಇದು ಯಾರು ಸ್ಪಾನ್ಸರ್ ಮಾಡಿದಂದರೆ ನಮ್ಮ ಹಿದಾಯತ್ ಅಣ್ಣ ಅವರು, ಆಮೇಲೆ ನಮ್ಮ ಸಲೀಮ್ ಅಣ್ಣ ಅವರು, ಯು ಟಿ ಸಿ ಸಲೀಮ್ ಅಣ್ಣ ಅಂತ ಇದ್ದಾರೆ, ಅವ್ರು ನಮಗೆ ಸಹಕಾರ ಕೊಟ್ಟರು. ಏನಾದರೂ ಮಕ್ಕಳಿಗೆ ಆಡಿಸಿ ನಾವು ಸ್ಪಾನ್ಸರ್ ಮಾಡ್ತೀವಿ ಅಂತ. ಆಮೇಲೆ ಬೇರೆ ಏನಿದ್ರು ನಾವು ಪಾರ್ಕ್ ಲೆಜೆಂಡ್ಸ್ ಅವರು ಮಾಡೋಕ್ಕೆ ಸಿದ್ಧ ಇದ್ದೀವಿ ಸರ್. ಅಷ್ಟೇ ಹೇಳೋಕ್ಕೆ ನಾವು ಇಷ್ಟಪಡೋದು. ನೆಕ್ಸ್ಟು ಏನಂದರೆ ನಾವು ಇನ್ನೂ ಜಾಸ್ತಿ ಮಟ್ಟಕ್ಕೆ ಹೋಗಬೇಕು, ಇನ್ನೂ ಜಾಸ್ತಿ ಮಟ್ಟಕ್ಕೆ ಮಕ್ಕಳಿಗೆ ಆಡಿಸ್ಬೇಕು ಅಂತ ನಮ್ಗೆ ಇಷ್ಟ. ಮಕ್ಕಳು ಮಾ ಅಮ್ಮ ಅಪ್ಪ ಅವರು ಏನು ಮಾಡ್ಬೇಕಂದ್ರೆ ಮಕ್ಕಳಿಗೆ ಸ್ವಲ್ಪ ಇದು ಕೊಡಬೇಕು, ಏನಂದರೆ ಸಹಕಾರ ಕೊಡಬೇಕು.
ಸಹಕಾರ, ಪ್ರೋತ್ಸಾಹ.
ಯಾಕಂದರೆ ಬೇರೆ ಮಕ್ಕಳು ನೋಡಿ, ಮಕ್ಕಳು ಅಳ್ತಾ ಇದ್ದಾರೆ, ಸತಾಯಿಸ್ತಾ ಮೊಬೈಲ್ ಕೊಟ್ಬಿಟ್ಟು ಇಲ್ಲಾಂದರೆ ಟಿ ವಿ ಹಾಕ್ಬಿಟ್ಟು ಅದ್ಮೇಲೆ ಜ್ಞಾನ ಕೊಡ್ತಾರೆ.
ನಶೆ ಜಾಸ್ತಿ ಹೋಗ್ತದೆ.
ಸ್ಪೋರ್ಟ್ಸ್ ಮೇಲೆ ಇಲ್ಲ. ಮೊದಲು ಇತ್ತು ಸ್ಪೋರ್ಟ್ಸ್ ಮೇಲೆ, ನೀವು ನೋಡಿದ್ದೀರಾ ಮೊದಲು ಜಾಸ್ತಿ ಸ್ಪೋರ್ಟ್ಸ್ ಮೇಲೆ. ಇವಾಗ ಯಾರೂ ಸ್ಪೋರ್ಟ್ಸ್ಗೆ ಹೋಗ್ತಾ ಇಲ್ಲ ಸರ್, ಜಾಸ್ತಿ ಮೊಬೈಲಿಂದ ಎಡಿಟ್ ಆಗಿದ್ದಾರೆ. ಅಷ್ಟಕ್ಕೆ ಇನ್ನೂ ನಾವು ಇನ್ನೂ ಜಾಸ್ತಿ ಮಟ್ಟಕ್ಕೆ ಆಡ್ಸೋಕ್ಕೆ ರೆಡಿ ಇದ್ದೀರಿ ಅಣ್ಣ, ಆಡ್ತೀರಿ ಸರ್. ಇನ್ನೂ ಏನು
ಕೇವಲ ಕ್ರಿಕೆಟ್ ಮಾತ್ರ ಅಲ್ಲ, ಮಕ್ಕಳಿಗೆ ಬೇರೆ ಬೇರೆ ಸ್ಪೋರ್ಟ್ಸ್ನ ಏನು ಮಾಡಿ ನೆಕ್ಸ್ಟ್ ಏನು ಏನು ಪ್ರೋಗ್ರಾಮ್ ಹಾಕೊಂಡಿದ್ದೀರಿ?
ಹ್ಞೂ ಇಲ್ಲ ಸರ್. ಸರ್ ನಮ್ದಕ್ಕೆ ಕಬಡ್ಡಿ ಇದೆ, ಬ್ಯಾಸ್ಕೆಟ್ ಬಾಲ್ ಇದೆ, ನಾವು ಕೇಳಿದ್ದೀರಿ, ಬ್ಯಾಸ್ಕೆಟ್ ಬಾಲ್ ಗ್ರೌಂಡ್ ಕೇಳಿದ್ದೀರಿ, ಸ್ಕೇಟಿಂಗ್ ಗ್ರೌಂಡ್ ಕೇಳಿದ್ದೀರಿ, ವಾಲಿಬಾಲು, ಮಕ್ಕಳಿಗೆ ಏನು ಸ್ಪೋರ್ಟ್ಸಲ್ಲಿ ಇದೆ ಇದೆ ಸರ್, ನಾವು ಇಲ್ಲಿ ಮಾಡೋಕ್ಕೆ ಸಿದ್ಧ ಇದ್ದೀವಿ.
ಯಾವ ಮತ್ತೆ ಬ- ಪ್ರತಿ ಸಾರಿ ಮಾಡ್ತೀರಾ, ಯಾವ ವರ್ಷಕ್ಕೆ ತಿಂಗಳಿಗೊಂದು ಸಾರಿ ಮಾಡ್ತೀರಾ ಅಥವಾ ಯಾವ ಥರ ಮಾಡ್ತೀರಾ?
ಸರ್, ನಮಗೆ ಯಾವಾಗ ಇಷ್ಟ ಆಗತ್ತೆ ಈ ಸತಿ ಮಕ್ಕಳಿಗೆ ಆಡ್ಸ್ಬೇಕಂತ ಏನದಿರ, ಮಕ್ಕಳು ಯಾವಾಗ ಫ್ರೀ ಇದ್ದು ನಾವು ಆಡ್ಬೇಕಂತ ಹೇಳಿದ್ರೆ ನಾವು ಆಡ್ಸ್ತೀರಿ ಸರ್.
ಭಾನುವಾರ ಫಿಕ್ಸು.
ಭಾನುವಾರ ಯಾಕಂದ್ರೆ
ಭಾನುವಾರ ಫಿಕ್ಸು.
ಹಾಂ, ಅದೇ ಹೌದು.
ಯಾವಾಗ ಮಕ್ಕಳಿಗೆ ಹಾಲಿಡೇ ಇರುತ್ತೆ ನಾವು ಆಗ ಆಡ್ತೀರಿ ಇನ್ಶಾ ಅಲ್ಲಾ.
ಹೇಗೆ?
ಒಂದ್ ಮಾತು ಏನಂದ್ರೆ, ಈಗ ಸಮ್ಮರ್ ಸೀಸನ್ ಬಂದ್ರೆ ಅವಾಗ ಏನು ದೊಡ್ಡದು ಪ್ಲಾನ್ ಮಾಡಿದ್ದೀರಿ ಸರ್ ನಾವು
ಹಾಂ,
ಕ್ಯಾಂಪ್ ಕ್ಯಾಂಪ್.
ಮಕ್ಕಳಿಗೆ ಕ್ಯಾಂಪ್ ಮಾಡಿಸೋಕ್ಕೆ.
ಕ್ಯಾಂಪ್ ಕ್ಯಾಂಪ್ ಹಾಂ,
ಆಮೇಲೆ ಹೆಲ್ತ್ ಬಗ್ಗೆ ನಮ್ದು ಗೌಸಣ್ಣ ಇದ್ದಾರೆ, ಅವ್ರಿಗೆ ಇಟ್ಕೊಂಡು ಇಲ್ಲಿ ಯೋಗ ಏನೋ ಮಾಡ್ಸೋಣ ಅಂತ ಒಂದು ಪ್ಲಾನ್ ಮಾಡಿದ್ದೀರಿ ಸರ್ ಪಾರ್ಕ್ ಲೆಜೆಂಡ್ಸ್ ಇಂದ.
ಹ್ಞೂ, ಓಕೆ.
Thank you.